ಎಲ್ಲರಿಗೂ ನಮಸ್ಕಾರ. gruhalakshmi ಸೇರಿದಂತೆ congress ನ ಐದು ಗ್ಯಾರಂಟಿಗಳಾದಂತಹ gruhalakshmi, ಗೃಹ ಜ್ಯೋತಿ, ಶಕ್ತಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು, ಈ ಐದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿಗೆ ಡಿ ಸಿ ಎಂ ಆದಂತಹ dk shivakumar ಅವರು ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಏನ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ, ಸೊ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ Subscribe ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ Subscribe ಮಾಡ್ಕೊಳ್ಳಿ, ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, gruhalakshmi yojana ಸೇರಿದಂತೆ congress ನ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸುಮಾರು ಚರ್ಚೆ ಮತ್ತೆ ವಾದ ವಿವಾದ ನಡೀತಾ ಇರುವಂತದ್ದು. ಇದನ್ನ ನಿಮಗೆ ಕಳೆದ ವಿಡಿಯೋಸ್ಗಳಲ್ಲೂ ಕೂಡ ತಿಳಿಸ್ಕೊಟ್ಟಿದೆ. ಅಂತಂದ್ರೆ ಇಲ್ಲಿ ಲೋಕಸಭಾ ಚುನಾವಣೆ ಆದ ಬಳಿಕ ಈ ಯೋಜನೆಗಳು ಇರೋದಿಲ್ಲ, ಈ ಐದು ಯೋಜನೆಗಳು ತಾತ್ಕಾಲಿಕ ಅಂತಹ bjp ಯ ರಾಜ್ಯ ಅಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಹಾಗೆ ಸೊ ಸುಮಾರು ಜನ ಈ ರೀತಿಯಾಗಿ ಚರ್ಚೆಯನ್ನು ಕೂಡ ಮಾಡ್ತಾ ಇದ್ರು. ಈ ಗ್ಯಾರಂಟಿ ಯೋಜನೆಗಳು ಏನಿದೆ, ಐದು ಗ್ಯಾರಂಟಿ ಯೋಜನೆಗಳು, ಇದು ಹೆಚ್ಚಿನ ಸಮಯ ಇರೋದಿಲ್ಲ, ತಾತ್ಕಾಲಿಕ. ಸೊ ಲೋಕಸಭಾ ಚುನಾವಣೆವರೆಗೂ ಮಾತ್ರ, ಅದಾದ್ಮೇಲೆ ಇದು ಸ್ಟಾಪ್ ಆಗುತ್ತೆ ಅನ್ನುವಂತಹ ಚರ್ಚೆ ನಡೀತಾ ಇತ್ತು, ವಾದ ವಿವಾದ ಮಾಡ್ತಾ ಇದ್ರು. ಸೊ ಇದನ್ನ ಖುದ್ದಾಗಿ ಬಿ ವೈ ವಿಜಯೇಂದ್ರ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು, ಇದು ಕೇವಲ ತಾತ್ಕಾಲಿಕ ಅಂತ. ಸೊ ಇದರ ಬಗ್ಗೆ siddaramaiah ಅವರು ಕೂಡ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರುವಂತದ್ದು, ಅದನ್ನ ನಿಮ್ಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೆ. ಸೊ ಈಗ ಡಿ ಸಿ ಎಂ ಆದಂತ dk shivakumar ಅವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಈ ಐದು ಯೋಜನೆ ಅಂದ್ರೆ ಈ ಐದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಏನ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ನಮ್ಮ ಪಕ್ಷದ congress ನ ಐದು ಗ್ಯಾರಂಟಿ ಯೋಜನೆಗಳು ಇನ್ನೂ ಒಂಬತ್ತು ವರ್ಷಗಳ ಕಾಲ ಇರುತ್ತೆ, ಇದು ಸ್ಟಾಪ್ ಆಗೋದಿಲ್ಲ ಅನ್ನುವಂತಹ ಒಂದು ಹೇಳಿಕೆಯನ್ನ ಅಥವಾ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಹಾಗಾದ್ರೆ ಎಲ್ಲರಲ್ಲೂ ಕೂಡ ಒಂದು ಸಾಮಾನ್ಯವಾದಂತಹ ಪ್ರಶ್ನೆ ಬರ್ಬೋದು, ಒಂಬತ್ತು ವರ್ಷಗಳ ಕಾಲ ಹೇಗೆ ಈ ಯೋಜನೆಗಳು ಇರುತ್ತೆ, ಹೇಗೆ ಈ ಯೋಜನೆಗಳನ್ನ ಕೊಡ್ತಾರೆ? ಇನ್ನು ಕೇವಲ ಉಳಿದಿರುವಂತದ್ದೇ ಇನ್ನು ನಾಲ್ಕು ವರ್ಷ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಇವರು ಆ congress ಪಕ್ಷ ಅಧಿಕಾರಕ್ಕೆ ಬಂದ್ರು. ಇನ್ನ ಹತ್ತತ್ರ ಒಂದು ವರ್ಷ ಕಳೆದು ಹೋಗಿದೆ, ಇನ್ನು ನಾಲ್ಕು ವರ್ಷಗಳು ಮಾತ್ರ ಅಧಿಕಾರ ಇರುವಂತದ್ದು, ಅದಾದ್ಮೇಲೆ ಎಲೆಕ್ಷನ್ ಇರುತ್ತೆ. ಇನ್ನು ಒಂಬತ್ತು ವರ್ಷಗಳ ಕಾಲ ಹೇಗೆ ಕೊಡ್ತಾರೆ ಅನ್ನುವಂತ ಒಂದು ಪ್ರಶ್ನೆ ಎಲ್ಲರಿಗೂ ಎಲ್ಲರಲ್ಲೂ ಕೂಡ ಸಾಮಾನ್ಯವಾಗಿ ಬರುತ್ತೆ. ಇಲ್ಲಿ dk shivakumar ಅವರು ಹೇಳ್ತಿರುವಂತದ್ದು ಯಾವ ರೀತಿ ಅಂತಂದ್ರೆ, ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ congress ಪಕ್ಷ ಏನು ಅಧಿಕಾರಕ್ಕೆ ಬಂತು, ಈಗಾಗಲೇ ಒಂದು ವರ್ಷ ಹತ್ತತ್ರ ಒಂದು ವರ್ಷ ಕಳೆದು ಹೋಗಿದೆ. ಸೊ ಇನ್ನ ಮುಂದಿನ ನಾಲ್ಕು ವರ್ಷನೂ ಕೂಡ ಈ ಯೋಜನೆ ಕಂಟಿನ್ಯೂ ಇರುತ್ತೆ, ಅಂದ್ರೆ ಸ್ಟಾಪ್ ಆಗೋದಿಲ್ಲ. ಲೋಕಸಭಾ ಎಲೆಕ್ಷನ್ ಅಂದ್ರೆ ಲೋಕಸಭಾ ಚುನಾವಣೆ ಬಳಿಕನೂ ಕೂಡ ಈ ಗ್ಯಾರಂಟಿ ಯೋಜನೆಗಳು ಇರುತ್ತೆ, ಸ್ಟಾಪ್ ಆಗೋದಿಲ್ಲ. ಸೊ ಅದಾದ ನಂತರ ಇನ್ನು ನಾಲ್ಕು ವರ್ಷ ಕಳೆದ ನಂತರ ಏನು ಚುನಾವಣೆ ಬರುತ್ತಲ್ಲ, ವಿಧಾನಸಭೆ ಚುನಾವಣೆ ಬರುತ್ತಲ್ಲ, ಆ ಒಂದು ಚುನಾವಣೆಯಲ್ಲೂ ಕೂಡ ನಾವೇ ಗೆಲ್ತೀವಿ, congress ಪಕ್ಷನೇ ಅಧಿಕಾರಕ್ಕೆ ಬರುತ್ತೆ. ಅವಾಗ್ಲೂ ಕೂಡ ಇನ್ನ ಉಳಿದ ಐದು ವರ್ಷ ಟೋಟಲ್ ಆಗಿ ಒಂಬತ್ತು ವರ್ಷಗಳ ಕಾಲನೂ ಕೂಡ ಈ ಒಂದು ಗ್ಯಾರಂಟಿ ಯೋಜನೆಗಳು ಇರುತ್ತೆ, ಸ್ಟಾಪ್ ಆಗೋದಿಲ್ಲ ಎನ್ನುವಂತಹ ಒಂದು ಸ್ಪಷ್ಟನೆಯನ್ನ ಫಲಾನುಭವಿಗಳಿಗೆ ಕೊಟ್ಟಿರುವಂತದ್ದು. ಹಾಗೆ ಯಾರೆಲ್ಲ ಈ ಗ್ಯಾರಂಟಿ ಯೋಜನೆಗಳು ನಿಂತೋಗುತ್ತೆ ಅಥವಾ ನಿಲ್ಲಿಸ್ತಾರೆ ಲೋಕಸಭಾ ಚುನಾವಣೆ ಬಳಿಕ, ಇದು ತಾತ್ಕಾಲಿಕ, ಸೊ ಈ ರೀತಿಯಾಗಿಲ್ಲ ಏನು ಚರ್ಚೆ ನಡೀತಾ ಇತ್ತಲ್ಲ, ಇದಕ್ಕೆಲ್ಲ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು dk shivakumar ಅವರು. ಸೊ ನೀವೇನಾದ್ರೂ congress ಪಕ್ಷದ ಈ ಐದು ಗ್ಯಾರಂಟಿಗಳಲ್ಲಿ ಯಾವ್ದಾದ್ರು ಒಂದರಲ್ಲಿ ನೀವೇನಾದ್ರೂ ಫಲಾನುಭವಿ ಆಗಿದ್ರು ಕೂಡ ಇದು ನಿಮ್ಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೀವು ಯುವ ನಿಧಿ ಯೋಜನೆ ಅಡಿ ಮೂರು ಸಾವಿರ ರೂಪಾಯಿ ಅಥವಾ ಒಂದು ಒಂದೂವರೆ ಸಾವಿರ ರೂಪಾಯಿ ಪಡ್ಕೊಂತಿರ್ಬೋದು, ಅಥವಾ gruhalakshmi yojana ಅಡಿಯಲ್ಲಿ ಎರಡ್ ಸಾವಿರ ರೂಪಾಯಿ ಪಡ್ಕೊಂತಾ ಇರ್ಬೋದು. ಯಾವುದೇ ಒಂದು ಯೋಜನೆ ನೀವು ಫಲಾನುಭವಿ ಆಗಿದ್ದೀರಾ ಅಂತ ಅನ್ಕೊಂಡ್ರೆ ನಿಮ್ಗೆಲ್ಲ ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್, ಇನ್ನು ನಿನ್ನೆ ಮಂಡ್ಯದಲ್ಲಿ ನಡೆದಂತಹ congress ಪಕ್ಷದ ಸಮಾವೇಶದಲ್ಲಿ rahul gandhi ಅವರು ಕೂಡ ಭಾಗವಹಿಸಿದ್ರು. ಆ ಒಂದು ಸಂದರ್ಭದಲ್ಲಿ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಏನ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ವರ್ಷಕ್ಕೆ ಮಹಿಳೆಯರಿಗೆ ಒಂದು ಲಕ್ಷ ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿ ನಮ್ಮ congress ಪಕ್ಷದಿಂದ ಬರುತ್ತೆ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವ ರೀತಿ ಬರುತ್ತೆ ಅಂತಂದ್ರೆ, ಇಲ್ಲಿ gruhalakshmi yojana ಅಡಿಯಲ್ಲಿ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಅಂತಂದ್ರೆ ವರ್ಷಕ್ಕೆ ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಇದು karnataka ರಾಜ್ಯ ಸರ್ಕಾರದಿಂದ gruhalakshmi yojana ಅಡಿಯಲ್ಲಿ. ಒಂದು ವೇಳೆ ಕೇಂದ್ರದಲ್ಲಿ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷ ಅಧಿಕಾರಕ್ಕೆ ಬಂದು ಕೇಂದ್ರದಲ್ಲಿ ನಮ್ಮ ಪಕ್ಷ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ನಾವು ಮಹಾಲಕ್ಷ್ಮಿ ಯೋಜನೆ ಅನ್ನುವಂತಹ ಯೋಜನೆಯನ್ನ ಜಾರಿ ಮಾಡ್ತೀವಿ. ಆ ಒಂದು ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಒಂದು ಲಕ್ಷ ರೂಪಾಯಿ ಬಡ ಮಹಿಳೆಗೆ ನಾವು ವರ್ಷಕ್ಕೆ ಕೊಡ್ತೀವಿ. ಒಂದು ವರ್ಷಕ್ಕೆ ಪ್ರತಿ ವರ್ಷನೂ ಕೂಡ ಒಂದು ಲಕ್ಷ ರೂಪಾಯಿನ ನಾವು ಮಹಿಳೆಯರಿಗೆ ಕೊಡ್ತೀವಿ, ಬಡ ಮಹಿಳೆಯರಿಗೆ ಅನ್ನುವಂತಹ ಒಂದು ಗುಡ್ ನ್ಯೂಸ್ ಅನ್ನ ಮಹಿಳೆಯರಿಗೆ ಕೊಟ್ಟಿರುವಂತದ್ದು. ಸೊ ಈ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಮಹಿಳೆಯರಿಗೆ ಕೊಡುವಂತಹ ಈ ಒಂದು ಮಹಾಲಕ್ಷ್ಮಿ ಯೋಜನೆ ಏನಿದೆ, ಇದು congress ಪಕ್ಷದಿಂದ ಘೋಷಣೆ ಮಾಡಿದ್ದಾರೆ. congress ಪಕ್ಷದ ಪ್ರಣಾಳಿಕೆಯಲ್ಲೂ ಕೂಡ ಈ ಒಂದು ಮಹಾಲಕ್ಷ್ಮಿ ಯೋಜನೆಯನ್ನ ಘೋಷಣೆ ಮಾಡಿದ್ದಾರೆ. ಇದು ಸಾಕಷ್ಟು ಜನ ನಂಬ್ತಾ ಇಲ್ಲ, ಯಾಕೆ ಅಂತಂದ್ರೆ ಸುಳ್ಳು ಹೇಳ್ತಾ ಇದ್ದಾರೆ ಸೊ ಅನ್ನುವಂತಹ ಒಂದು ರೀತಿಯಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ಘೋಷಣೆ ಮಾಡಿದ್ದಾರೆ, ಆದ್ರೆ ಇದು ಬಡ ಮಹಿಳೆಯರಿಗೆ ಮಾತ್ರ. ಇಲ್ಲಿ gruhalakshmi yojana ಅಂತಂದ್ರೆ ಪ್ರತಿ ಯಜಮಾನಿಗೆ ಅಂತ ಕೊಟ್ಟಿದ್ರು, ಆದ್ರೆ ಇಲ್ಲಿ ಮಹಾಲಕ್ಷ್ಮಿ ಯೋಜನೆ ಬಡ ಕುಟುಂಬದ ಒಬ್ಬ ಮಹಿಳೆಗೆ ಅಂದ್ರೆ ಬಡವರಿಗೆ ಮಾತ್ರ ಕೊಡ್ತಾರೆ. ಇದ್ರ ಬಗ್ಗೆ ಡೀಟೇಲ್ ಆಗಿರುವಂತಹ ವಿಡಿಯೋ, ಎಂತಹ ಮಹಿಳೆಯರಿಗೆ ಸಿಗುತ್ತೆ ಅನ್ನುವಂತಹ ಡೀಟೇಲ್ ಆಗಿರುವಂತಹ ಒಂದು ವಿಡಿಯೋವನ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ. ಇಲ್ಲಿ ಮೇಲ್ಗಡೆ I card ಅಲ್ಲಿ ಬರುತ್ತೆ, ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಇರುತ್ತೆ, ನೀವು ಚೆಕ್ ಮಾಡಬಹುದು. ನಿಮ್ಗೆ ಅಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಎಂತಹ ಮಹಿಳೆಯರಿಗೆ ಸಿಗುತ್ತೆ, ಎಲಿಜಿಬಿಲಿಟಿ ಏನೇನೆಲ್ಲ ಇರಬೇಕಾಗುತ್ತೆ ಅನ್ನುವಂಥದ್ದು. ಸೊ ಇನ್ನು ನೆಕ್ಸ್ಟ್ ಮುಂದಿನ ಮಾಹಿತಿ ನೋಡೋದಾದ್ರೆ, congress ಪಕ್ಷ ಮನೆ ಮನೆ ಗ್ಯಾರಂಟಿ ಅನ್ನುವಂತಹ ಒಂದು ಗ್ಯಾರಂಟಿ ಕಾರ್ಡ್ ಅನ್ನ ಏಪ್ರಿಲ್ ಮೂರನೇ ತಾರೀಕಿನಿಂದ ಮನೆ ಮನೆಗೆ ಆ ಒಂದು ಕಾರ್ಡ್ ಅನ್ನ ಹಂಚಿಕೆ ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ವಿಧಾನಸಭೆ ಎಲೆಕ್ಷನ್ ಅಲ್ಲೂ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಎಲೆಕ್ಷನ್ ಅಲ್ಲೂ ಕೂಡ ಗ್ಯಾರಂಟಿ ಕಾರ್ಡ್ ಅನ್ನ ಹಂಚಿಕೆ ಮಾಡಿದ್ರು. ಅದೇ ರೀತಿಯಾಗಿ ಲೋಕಸಭಾ ಚುನಾವಣೆಗೂ ಕೂಡ ಗ್ಯಾರಂಟಿ ಕಾರ್ಡ್ ಗಳನ್ನ ಮನೆ ಮನೆಗೆ ಹಂಚಿಕೆ ಮಾಡ್ತಾ ಇದ್ರು ಏಪ್ರಿಲ್ ಮೂರನೇ ತಾರೀಕಿನಿಂದ. ಆದ್ರೆ ಈಗ bjp ಪಕ್ಷ ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದಾರೆ. ಏನಂತ ದೂರನ್ನ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ, ಈ ಒಂದು ಗ್ಯಾರಂಟಿ ಕಾರ್ಡ್ ಅನ್ನ ಮನೆ ಮನೆಗೆ ಹಂಚ್ತಿರುವಂತದ್ದು ಲಂಚಕ್ಕೆ ಸಮಾನವಾದ ಪದ್ಧತಿ ಅಂತ ಹೇಳಿ ಚುನಾವಣಾ ಆಯೋಗಕ್ಕೆ bjp ಪಕ್ಷ ದೂರನ್ನು ಕೂಡ ಕೊಟ್ಟಿರುವಂತದ್ದು. ಸೊ ಅದನ್ನ ಕೊಡಬಾರದು, ಅದನ್ನ ಕೊಡದಂತೆ ತಡೆ ಹಿಡಿಬೇಕು ಅನ್ನುವಂತ ಬೇಡಿಕೆಯನ್ನ ಚುನಾವಣಾ ಆಯೋಗಕ್ಕೆ bjp ಪಕ್ಷ ಕೊಟ್ಟಿರುವಂತದ್ದು. ಸೊ ಇಲ್ಲಿ bjp ಪಕ್ಷ ಯಾವ ರೀತಿ ದೂರನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಸೊ ಈ ಒಂದು ಕಾರ್ಡನ್ನ ಹಂಚಿಕೆ ಮಾಡ್ತಾ ಇರುವಂತದ್ದು ಲಂಚಕ್ಕೆ ಸಮಾನವಾದ ಪದ್ಧತಿ ಅಂತ ಕರೆದಿದ್ದಾರೆ. ಅಷ್ಟೇ ಅಲ್ಲ, ಏಪ್ರಿಲ್ ಮೂರನೇ ತಾರೀಕಿನಿಂದ ಈ ಒಂದು ಕಾರ್ಡ್ಗಳನ್ನ ಹಂಚಿಕೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವು ಪಕ್ಷದ ಭರವಸೆಗಳನ್ನು ಪಡೆಯಲು ಬೇಕಾದ ಅರ್ಜಿಗಳನ್ನು ಕೂಡ ಒಳಗೊಂಡಿರುತ್ತೆ. ಸೊ ಜೊತೆಗೆ ಅವು congress ನ ಪ್ರಮುಖ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ rahul gandhi ಅವರ ಅಧಿಕೃತ ಅನುಮೋದನೆಯ ವಾಗ್ದಾನದ ಸಹಿಗಳನ್ನು ಕೂಡ ಒಳಗೊಂಡಿದೆ. ಸೊ ಹಾಗಾಗಿ ಇದನ್ನ ತಡೆ ಹಿಡಿಬೇಕು ಅಂತ bjp ಪಕ್ಷ ಚುನಾವಣಾ ಆಯೋಗಕ್ಕೆ ದೂರನ್ನು ಕೂಡ ಕೊಟ್ಟಿರುವಂತದ್ದು. ಮುಂದಿನ ದಿನಗಳಲ್ಲಿ ಚುನಾವಣಾ ಆಯೋಗ ಯಾವ ರೀತಿ ಕ್ರಮವನ್ನ ಕೈಗೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗುತ್ತೆ. ಸ್ನೇಹಿತರೆ, ನೀವು ಯಾವ ಪಕ್ಷಕ್ಕೆ ನಿಮ್ಮ ಬೆಂಬಲವನ್ನ ಕೊಡ್ತೀರಾ? ಸೊ ನಿಮ್ಮ ಬೆಂಬಲ ಯಾವ ಪಕ್ಷಕ್ಕೆ ಇದೆ ಅನ್ನುವಂಥದ್ದನ್ನ ಕಾಮೆಂಟ್ ಮಾಡಿ ತಿಳಿಸಿ, ಮತ್ತೆ ಯಾಕೆ ಇದೆ ಎನ್ನುವಂಥದ್ದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಕೊನೆಯದಾಗಿ ಒಂದು ಮಾತು, ಇನ್ನೇನು ಎಲೆಕ್ಷನ್ ಹತ್ರ ಬರ್ತದೆ, ಚುನಾವಣೆ ಎಲೆಕ್ಷನ್ ಹತ್ರ ಬರ್ತಾ ಇರುವಂತದ್ದು. ಸೊ ಪ್ರತಿಯೊಬ್ರು ಕೂಡ ತಪ್ಪದೆ ವೋಟ್ ಮಾಡಿ. ಯಾಕೆ ಅಂತಂದ್ರೆ ನೀವು ಮಾಡುವ ಒಂದು ಮತದಾನ, ನೀವು ಮಾಡುವಂತಹ ಒಂದು ವೋಟ್ನಿಂದ ನಿಮ್ಮ ಭವಿಷ್ಯದ ಜೊತೆಗೆ ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಮೊಮ್ಮಕ್ಕಳ ಭವಿಷ್ಯನೂ ಕೂಡ ಇರುವಂತದ್ದು. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ಮರ್ಯಾದೆ ತಪ್ಪದೆ ವೋಟ್ ಮಾಡಿ. ಇಲ್ಲಿ ನಾನು ಯಾವ ಪಕ್ಷದ ಪರಾನು ಮಾತಾಡ್ತಾ ಇಲ್ಲ, ಯಾವ ಪಕ್ಷದ ವಿರೋಧನೂ ಕೂಡ ಮಾತಾಡ್ತಾ ಇಲ್ಲ. ಸೊ ನೀವು ಮತದಾನ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನೀವು ಯಾವ ಪಕ್ಷಕ್ಕೆ ಬೇಕಾದ್ರೂ ನೀವು ಮತದಾನವನ್ನ ಮಾಡಿ, ಆದ್ರೆ ಮತದಾನವನ್ನ ಮಾಡಿ ಪಕ್ಷವನ್ನ ನೋಡ್ಬೇಡಿ, ವ್ಯಕ್ತಿಗಳನ್ನ ನೋಡಿ, ಅವರು ಮಾಡಿರುವಂತಹ ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ ನೀವು ವೋಟ್ ಮಾಡುವಂತದ್ದು ತುಂಬಾ ಮುಖ್ಯ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.